ಬಸವಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಗ್ರಾಮದ ಜನರು ಪರದಾಡುವಂತಾಗಿದೆ. ಈ ಹಿಂದೆ ಭದ್ರಾ ಚಾನಲ್ ಪಕ್ಕದಲ್ಲಿ ಅವೈಜ್ಞಾನಿಕವಾಗಿ ಕೊರೆಸಲಾಗಿದ್ದ ಬೋರ್ವೆಲ್ ಅಂತರ್ಜಲ ಮಟ್ಟದಿಂದ ಮೇಲಿದ್ದು ಚಾನಲ್ ನೀರಿಗೆ ಅವಲಂಬಿತವಾಗಿತ್ತು. ಈಗ ತಿಂಗಳಿಗೆ ಹತ್ತು ದಿನ ಚಾನಲ್ಗೆ ನೀರು ಬಿಟ್ಟು ಇಪ್ಪತ್ತು ದಿನ ನಿಲ್ಲಿಸುತ್ತಿರುವ ಕಾರಣ ಚಾನಲ್ ಪಕ್ಕದಲ್ಲಿ ಕೊರೆಸಿದ್ದ ಕುಡಿಯುವ ನೀರಿನ ಬೋರ್ವೆಲ್ ಅಂತರ್ಜಲ ನೀರು ಸಿಗದೆ ಡಿಸೆಂಬರ್ ತಿಂಗಳಿಂದ ನಿಂತು ಹೋಗಿದೆ. ಎರಡು ತಿಂಗಳಿಂದ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಸಮಸ್ಯೆ ಮಾತ್ರ ಬಗೆಹರಿದಿಲ್ಲ. ದಯಮಾಡಿ ತಕ್ಷಣ ಇತ್ತ ಗಮನ ಹರಿಸಿ ಬೇರೆ ಬೋರ್ವೆಲ್ ಕೊರೆಸಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಬೇಕು ಅಂತ ಬಸವಾಪುರ ಗ್ರಾಮಸ್ಥರ ಪರವಾಗಿ ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿಕೊಳ್ತೇನೆ. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ತಕ್ಷಣ ಬಸವಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸದಿದ್ರೆ ಜನರ ಪರವಾಗಿ ಹೋರಾಟ ಅನಿವಾರ್ಯ. ಖಾಲಿ ಕೊಡ ಹಿಡಿದು ಚೆನ್ನೇಶಪುರ ಗ್ರಾಮ ಪಂಚಾಯಿತಿ ಮುತ್ತಿಗೆ ಹಾಕ್ತೀವಿ ಅಂತ ಎಚ್ಚರಿಕೆ ರವಾನಿಸಿದ್ದಾರೆ. ಬಸವಾಪುರ ರಂಗನಾಥ ನಾಯಕ, ಸಾಮಾಜಿಕ ಹೋರಾಟಗಾರ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.